ಆಲ್ ಇಂಡಿಯಾ ಯೂನಿವರ್ಸಿಟಿನಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಥರ್ಡ್ ಪ್ಲೇಸ್ ಅಂದ್ರೆ ಬ್ರಾನ್ಸ್ ಮೆಡಲ್, ಕಂಚಿನ ಪದಕವನ್ನು ನಾವು ಪಡೆದುಕೊಂಡು ಬಂದಿದ್ವಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೈಸೂರಿಗೆ ಬಂದಾಗ ಇಲ್ಲಿ ಕ್ರೀಡೆ ಅಂತ ನಡೀತಾ ಇದ್ದಿದ್ದು ದಸರಾ Sports ನಮ್ಮ ಮಹಾರಾಜ ಕಾಲೇಜ್ ಗ್ರೌಂಡ್ ಅಲ್ಲಿ. ನಾವು ಸೆಂಟ್ ಫಿಲೋಮಿನಾಸ್ ಹೈಸ್ಕೂಲ್ ಇಂದ ಓಡ್ ಬರ್ತಾ ಇದ್ವು ಅಲ್ಲಿಂದ ಇಲ್ಲಿಗೆ. ಆಗ Maharaja college, Saint Philomena's college they are arch rivals. Volleyball ನಲ್ಲಿ ಅವಿಸ್ಮರಣೀಯವಾದಂತದ್ದು ಅಂತ ಹೇಳಿದ್ರೆ ಈ ಹಾಸನದಿಂದ ಬರಿಗಾಲಲ್ಲಿ ಆಟವನ್ನು ಆಡ್ಲಿಕ್ಕೆ ಬಂದಂತ ಮಕ್ಕಳು ಬೆಂಗಳೂರು ಟೀಮ್ ಅನ್ನ ಇಂಡೋರ್ ಅಲ್ಲಿ ಅವರು ಫೈನಲ್ ಮ್ಯಾಚ್ ಅಲ್ಲಿ ಐದು ಸೆಟ್ ಆಡಿ ಸೋಲ್ಸಿದ್ರು. ಬೆಂಗಳೂರು ಪ್ಲೇಯರ್ಸ್ ಎಲ್ಲರೂ ನ್ಯಾಷನಲ್ ಪ್ಲೇಯರ್ಸ್ ಇದ್ರು, ಎಲ್ಲರೂ ಅವರು ಇಂಟರ್ ಇಂಡಿಯಾ ಆಡಿರುವಂತವ್ರು ಇದ್ರು, ನ್ಯಾಷನಲ್ ಸ್ಟೇಟ್ ಆಡಿರುವಂತವ್ರು ಇದ್ರು, ಎಲ್ಲರೂ ಇದ್ರು. ಬೆಂಗಳೂರು ಸಿಟಿ ಟೀಮ್ ಅದು. ಆ Bengaluru city team versus Hassan, Mysuru ವಿಭಾಗ ವರ್ಸಸ್ ಬೆಂಗಳೂರು ವಿಭಾಗ, ಬೆಂಗಳೂರು ನಗರ ವಿಭಾಗ. ಆ ಫೈನಲ್ ಮ್ಯಾಚ್ ಎಂಬುದೇನಿದೆ ಅದು ನನಗೆ ಕಣ್ಣಿಗೆ ಕಟ್ಟಂಗಿದೆ. ನಾವು ಈ ವಾಲಿಬಾಲ್ ಕ್ರೀಡೆಯನ್ನ ಮುಂದೆ ಯಾವ ರೀತಿ ಅದನ್ನ ಉತ್ತೇಜನಗೊಳಿಸಿಕೊಳ್ಬೇಕು ಎಂಬುದನ್ನ ಬಗ್ಗೆ ನಾವು ಅದನ್ನ ಚಿಂತನೆಯನ್ನ ಮಾಡುತ್ತಾ ನಾವು ಈ ವಾಲಿಬಾಲ್ ಅಸೋಸಿಯೇಷನ್ ಎಂಬುದೇನಿದೆ ಅದನ್ನ ಮೈಸೂರು ಜಿಲ್ಲಾ ವಾಲಿಬಾಲ್ ಸಂಸ್ಥೆ ಏನಿದೆ ಯುವಕರು ಅದನ್ನ ಆ, ಮುಂದಾಳತ್ವ ವಹಿಸಿಕೊಂಡು ಮಾಡ್ಲಿ ಎಂಬುದೊಂದು ಒಂದು ನಿಟ್ಟಿನಲ್ಲಿ ನಾವು ಪ್ರೊಫೆಸರ್ ಚಂದ್ರಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಎಚ್ ವಿ ಉದಯ್ ಕುಮಾರ್ ಅವರನ್ನ ನಾವು ಸೆಕ್ರೆಟರಿ ಮಾಡಿದ್ವು. ಆ, ಅಲ್ಲಿಂದ ಅವರಾದ ಮೇಲೆ ಈಗ ಗಿರೀಶ್ ಅಂದ್ಬಿಟ್ಟು ಈಗ ಸೆಕ್ರೆಟರಿ ಆಗಿದ್ದಾರೆ. ಸುದರ್ಶನ್ ಅವರು ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮಹೇಶ್ ಅಂತ ಹೇಳ್ಬಿಟ್ಟು ಪ್ರೆಸಿಡೆಂಟ್ ಇದ್ದಾರೆ. ಸೊ ಇವರೆಲ್ಲರೂ ಸೇರಿ ಈ ವಾಲಿಬಾಲ್ ಆಟವನ್ನ ಅವರದೇ ಆದಂತ ರೀತಿಯಲ್ಲಿ ಅದನ್ನು ಉತ್ತೇಜನಗೊಳಿಸ್ತಾ ಬರ್ತಾ ಇದ್ದಾರೆ. ತೀರ್ಪುಗಾರರನ್ನ ತಯಾರಿ ಮಾಡ್ತಾ ಇದ್ದಾರೆ. ಈ ತೀರ್ಪುಗಾರರು ಯಾತಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಕ್ರೀಡೆಯಲ್ಲೂ ಸಹ ನಮಗೆ ಅಫಿಷಿಯಲ್ಸ್ ಅಂತ ಹೇಳಿದಾಗ ಚಂದ್ರಕುಮಾರ್ ಅವರು ಇದ್ರೆ ಮಾತ್ರ ಅಫಿಷಿಯೇಟಿಂಗ್ ಅಂತ ಇತ್ತು ಒಂದು ಕಾಲದಲ್ಲಿ, ಅವರಿದ್ರೆ ಮಾತ್ರ ನಡೆಯೋದು ಅಂತ ಹೇಳಿ. ನಾವು ಯಾವಾಗ ಅವರವರ ಶಿಷ್ಯಂದ್ರು ಶಿಷ್ಯಕೋಟಿಗಳು ಬಂದು ಅವ್ರಿಗೆ ಭುಜಕ್ಕೆ ಭುಜ ಕೊಟ್ಟು ನಿಂತು ನಾವು ಕಲ್ತುಬಿಟ್ಟು ನಾವು ವಿಷಲ್ ಅನ್ನು ಹಿಡಿದು ನಾವು ಕಲೀಲಿಕ್ಕೆ ಶುರು ಮಾಡಿ ನಾವು ಅಫಿಷಿಯೇಟಿಂಗ್ ಮಾಡ್ಲಿಕ್ಕೆ ಶುರು ಮಾಡುದು. ಹಾಗೆ ನಮ್ಮ ತರಬೇತಿ ಶಿಬಿರದಲ್ಲಿ ಬಂದಂತ ಮಕ್ಕಳಿಗೂ ಸಹ ನಾವು ವಾಲಿಬಾಲ್ ಅಫಿಷಿಯೇಟಿಂಗ್ ತೀರ್ಪುಗಾರರಾಗಿ ಹುರಿದುಂಬಿಸಿ ಅವರನ್ನು ಸಹ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಇವತ್ತು ಡಾಕ್ಟರ್ ಎಂ ಪಿ ಧರ್ಮೇಶ್ ಎಂಬುವರು ವಾಲಿಬಾಲ್ ಆಟವನ್ನ ವಿವೇಕಾನಂದ ಕ್ಲಬ್ ಅಂತೇಳಿ ಮಾಡ್ಕೊಂಡು ಅಲ್ಲಿ ಅವರು ಹೇಳ್ಕೊಡ್ತಾ ಇದ್ದಾರೆ. Sports ಪೆವಿಲಿಯನ್ ನಲ್ಲಿ ರಮೇಶ್ ಅಂತ ಹೇಳ್ಬಿಟ್ಟು ವಾಲಿಬಾಲ್ ತರಬೇತಿದಾರರಿದ್ದಾರೆ. ಅದಲ್ಲದೆ ಅತಿ ಮುಖ್ಯವಾಗಿ ಈ ವಾಲಿಬಾಲ್ ಕ್ರೀಡೆ ಜನಪ್ರಿಯತೆಯನ್ನು ಹೊಂದಲು ಕಾರಣವಾಗಿರೋದು ಮೈಸೂರಿನ ಚಾಮುಂಡಿ ವಿಹಾರ್ ಕ್ರೀಡಾಂಗಣದಲ್ಲಿರುವಂತಹ sports ಹಾಸ್ಟೆಲ್. ಈ sports ಹಾಸ್ಟೆಲ್ ಮಹಿಳೆಯರಿಗಾಗಿ ಪ್ರಾರಂಭಗೊಂಡಿದ್ದು, ಅದರಲ್ಲಿ ಅಥ್ಲೆಟಿಕ್ಸ್, ಬಾಸ್ಕೆಟ್ಬಾಲ್, ಹಾಕಿ, ವಾಲಿಬಾಲ್ ಈ ನಾಲ್ಕು ಕ್ರೀಡೆಗಳಿಂದ ಅಲ್ಲಿ sports ಹಾಸ್ಟೆಲ್ ಪ್ರಾರಂಭವಾಯಿತು. ಆ ಪ್ರಾರಂಭವಾದಾಗ ಶ್ರೀನಿವಾಸ್ gowdru ಬಾಸ್ಕೆಟ್ಬಾಲ್ ತರಬೇತುದಾರರು, ಮೂಲತಃ ಬಾಸ್ಕೆಟ್ಬಾಲ್ ತರಬೇತುದಾರರು, ಅವರು ಡೈರೆಕ್ಟರ್ ಆಗಿದ್ರು. ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಒಬ್ಬ ಹಿರಿಯ ವಿದ್ಯಾರ್ಥಿ. ಅವರ ಮಾರ್ಗದರ್ಶನದಲ್ಲಿ ಈ ಕ್ರೀಡಾ ವಸತಿ ಶಾಲೆ ಎಂಬುದೇನಿದೆ ಅದು ಅಲ್ಲಿ ತರಬೇತುದಾರರುಗಳಿದ್ರು. ಸೊ ಆ ತರಬೇತುದಾರರುಗಳಿಗೆ ನಾವು ಮಾರ್ಗದರ್ಶನವನ್ನು ಕೊಟ್ಟು ನಮ್ಮ ಒಂದು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಲು ಆ ಮಕ್ಕಳುಗಳು ಸಹಕಾರಿಯಾಗಿ ಮೈಸೂರು ವಿಭಾಗದಲ್ಲಿ, ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ವಾಲಿಬಾಲ್ ಕ್ರೀಡೆ ಒಂದು ಹಂತಕ್ಕೆ ಬೆಳೀತಾ ಬಂದಿತು. ಈ ಮೈಸೂರು ಕ್ರೀಡಾ ವಸತಿ ನಿಲಯದ ವಿದ್ಯಾರ್ಥಿನಿಯರ ಭಾಗವಹಿಸುವಿಕೆಯ ಫಲವಾಗಿ ಎರಡು ಸಾವಿರದ ಮೈಸೂರು ಅಂತರ ವಿಶ್ವವಿದ್ಯಾನಿಲಯ ಪಂದ್ಯಾವಳಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಮಹಾರಾಷ್ಟ್ರದ ಪರ್ಬಾನಿ ನಗರದಲ್ಲಿ ನಡೆದಂತಹ ಸೌತ್ ಝೋನ್ ಇಂಟರ್ವಾರ್ಸಿಟಿ ಚಾಂಪಿಯನ್ಶಿಪ್ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶದ ಟೀಮ್ಗಳನ್ನೆಲ್ಲ ಸೋಲಿಸಿ ನಾವು ಸೌತ್ ಝೋನ್ ಚಾಂಪಿಯನ್ಸ್ ಆದವು. ಅಲ್ಲಿಂದ ಆಲ್ ಇಂಡಿಯಾ ಇಂಟರ್ವಾರ್ಸಿಟಿ ನಾವು ಶಿಮ್ಲಾದಲ್ಲಿ ನಡೀತು. ಹಿಮಾಚಲ್ ಯೂನಿವರ್ಸಿಟಿನಲ್ಲಿ ತುಂಬಾ ಚಳಿಯಲ್ಲಿ ಮಕ್ಕಳಿಗೆ ಅಷ್ಟು ಸರಿಯಾಗಿ ಆಡ್ಲಿಕ್ಕೆ ಆಗದಲ್ಲೇ ಕಾರಣ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡು ಬಂದು, ಅಲ್ಲಿಂದ ಮತ್ತೆ ಪುನಃ ಹುರಿದುಂಬಿಸ್ತಾ ಮಕ್ಕಳನ್ನು ಆಟ ಆಡಿಸ್ತಾ ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ ಗ್ವಾಲಿಯರ್ನಲ್ಲಿ L N I P E ಯೂನಿವರ್ಸಿಟಿಯಲ್ಲಿ ನಡೆದಂತಹ ಆಲ್ ಇಂಡಿಯಾ ಇಂಟರ್ವಾರ್ಸಿಟಿನಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಥರ್ಡ್ ಪ್ಲೇಸ್ ಅಂದ್ರೆ ಬ್ರಾನ್ಸ್ ಮೆಡಲ್, ಕಂಚಿನ ಪದಕವನ್ನು ನಾವು ಪಡೆದುಕೊಂಡು ಬಂದಿದ್ವಿ. ಇವತ್ತಿಗೂ ಸಹ ಅದೇ ಕಂಚಿನ ಪದಕ ಇನ್ನೂ ಇದೆ, ಈಗಲೂ ಸಹ ಕಾಲ ಮಿಂಚಿಲ್ಲ. ಉದಯೋನ್ಮುಖ ತರಬೇತುದಾರರಿದ್ದಾರೆ. ಅವರೆಲ್ಲರ ಒಂದು ಪರಿಶ್ರಮದ ಫಲವಾಗಿ ಈಗ ಹತ್ತು ಹನ್ನೆರಡು ಮಕ್ಕಳು ಕ್ರೀಡಾ ವಸತಿ ಶಾಲೆಯಿಂದ ಮೈಸೂರು ವಿಶ್ವವಿದ್ಯಾಲಯ ಪ್ರತಿನಿಧಿಸ್ತಾ ಇದ್ದಾರೆ. ಅವರು ಸಹ ಖೇಲೋ ಇಂಡಿಯಾದಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ಆದರೆ ಆಲ್ ಇಂಡಿಯಾ ಇಂಟರ್ವಾರ್ಸಿಟಿಲಿ ಇನ್ನೂ ಮೆಡಲ್ ಗೆದ್ದಿಲ್ಲ. ಅವರು ಆಲ್ ಇಂಡಿಯಾ ಇಂಟರ್ವಾರ್ಸಿಟಿಲೂ ಸಹ ಗೋಲ್ಡ್ ಮೆಡಲ್ ಗೆಲ್ಲಿ ಎಂದು ನಾನು ಶುಭವನ್ನು ಹಾರೈಸುತ್ತೇನೆ. ಹಾಗೆ ಈಗ ಡಾಕ್ಟರ್ ಧರ್ಮೇಶ್ ಎಂ ಪಿ ಅವರು ವಾಲಿಬಾಲ್ ಕ್ರೀಡೆಯನ್ನ ಪ್ರೋತ್ಸಾಹಿಸ್ತಾ ಬರ್ತಾ ಇದ್ದಾರೆ. ಇಲ್ಲಿ ತರಬೇತುದಾರರು ಇದ್ದಾರೆ. ರವೀಂದ್ರ ಹದಿಮೂರು ಸಲ ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡಿದಂತಹ ಹಿರಿಯ ಆಟಗಾರ ರವೀಂದ್ರ ರವರು ಅಲ್ಲಿ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ sports ಹಾಸ್ಟೆಲ್ ಮಕ್ಕಳಿಗೆ ವಾಲಿಬಾಲ್ ಆಟವನ್ನು ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ದೈಹಿಕ ಶಿಕ್ಷಣ ನಿರ್ದೇಶಕರುಗಳು ಹಲವಾರು ನಿರ್ದೇಶಕರುಗಳು ವಾಲಿಬಾಲ್ ಮೈಸೂರು ವಿಶ್ವವಿದ್ಯಾನಿಲಯದಿಂದ ವಾಲಿಬಾಲ್ ಮುಖಾಂತರ ಪ್ರತಿನಿಧಿಸ್ತಾ ಇದ್ದಿದ್ದರಿಂದ ಅವರವರ ಕಾಲೇಜಲ್ಲಿ ವಾಲಿಬಾಲ್ ಕ್ರೀಡೆ ಜನಪ್ರಿಯತೆಗೊಂಡಿದೆ. ಟಿ ನರಸೀಪುರ ಕಾಲೇಜಲ್ಲಿ ಎಚ್ ವಿ ಉದಯ್ ಕುಮಾರ್ ಅವರು ಈಗ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಲ್ಲೂ ಅವರು ಸಹ ಕ್ವಾಲಿಫೈಡ್ ವಾಲಿಬಾಲ್ ಕೋಚ್ ಅವರು, ಕ್ವಾಲಿಫೈಡ್ ನ್ಯಾಷನಲ್ ರೆಫರಿ ಸಹ ಅವರು. ಅವರೆಲ್ಲರೂ ಒಂದು ಸಹಕಾರದಿಂದ ಈ ಮೈಸೂರು ಯೂನಿವರ್ಸಿಟಿ ಏರಿಯಾದಲ್ಲಿ, ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ವಿಭಾಗದಲ್ಲಿ, ಮಂಡ್ಯದಲ್ಲಿ ಆಗಿರ್ಬೋದು. ಮೊದಲು ಮೈಸೂರು ವಿಶ್ವವಿದ್ಯಾನಿಲಯ ಅಂದ್ರೆ ಮಂಡ್ಯ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ ಹಾಗೂ ಹಾಸನ ಜಿಲ್ಲೆ, ಈ ನಾಲ್ಕು ಜಿಲ್ಲೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ವಾಲಿಬಾಲ್ಗೆ ತುಂಬಾ ಹೆಚ್ಚಿನ ಕೊಡುಗೆಯನ್ನ ನೀಡ್ತಾ ಬಂದ್ರು. ಚಂದ್ರಾಪಟ್ಟಣದಲ್ಲಿ ದೇವರಸೇಗೌಡರು ಅಂತೇಳಿ physical ಡೈರೆಕ್ಟರ್ ಇದ್ರು. ಅವರು ಅಲ್ಲಿದ್ದಂತ ಸುತ್ತಮುತ್ತಲ ಹಳ್ಳಿಯಿಂದ ಬಂದಂತ ಮಕ್ಕಳುಗಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಮೈಸೂರಿನಲ್ಲಿ ನಾವು ಟ್ರೈನಿಂಗ್ ಕೊಟ್ಟಂತ ಮಕ್ಕಳನ್ನೆಲ್ಲರೂ ಸೋಲಿಸ್ತಾ ಇದ್ರು. ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು ಅವರು. ಸೊ ಹಾಗೆ ಒಂದು ವರ್ಷ ಐದರಿಂದ ಏಳು ಜನ ಮಕ್ಕಳು ಅವರ ಕಾಲೇಜಿಂದ ಮೈಸೂರು ವಿಶ್ವವಿದ್ಯಾನಿಲಯ ಪ್ರತಿನಿಧಿಸಿರುವುದು ನಿದರ್ಶನ ಇದೆ. ಸೊ ಹೀಗೆ sports ಅಂತ ಹೇಳಿದ್ರೆ it is for meritorious people. Talent ಎಂಬುದೇನಿದೆ, ಪ್ರತಿಭೆ ಎಂಬುದೇನಿದೆ, ಅದಕ್ಕೆ ಯಾವ ಜಾತಿ ಮತ ಭೇದವಿಲ್ಲ. ಅವರವರ ವಯಸ್ಸಿಗೆ ಅನುಗುಣವಾಗಿ ಅವರು ಯಾವ ರೀತಿಯಾಗಿ ಆಟವನ್ನು ಕಲ್ತಿರ್ತಾರೆ, ಅದು ಸೈಂಟಿಫಿಕ್ ಆಗಿರ್ಬೋದು, ಸಿಸ್ಟಮೆಟಿಕ್ ಆಗಿರ್ಬೋದು, ಡಿಸಿಪ್ಲಿನ್ ಆಗಿರ್ಬೋದು, ಯಾರೋ ಒಬ್ಬ ಹಿರಿಯ ಆಟಗಾರ ಹೇಳ್ಕೊಟ್ಟಿರ್ಬೋದು ಅಥವಾ ನಮ್ಮಂತಹ ತರಬೇತುದಾರರು ಹೇಳ್ಕೊಟ್ಟಿರ್ಬೋದು. ಸೊ ಈ ರೀತಿಯಾಗಿ ತರಬೇತಿಯನ್ನು ಹೊಂದಿ ಪಡೆದುಕೊಂಡು ಬಂದು ಅವರ ಒಂದು ಈ ಒಂದು ಪ್ರತಿಭೆಯನ್ನ ಗ್ರಾಮೀಣ ಮಟ್ಟದಿಂದಲೇ ಇರುವಂತಹ ಪ್ರತಿಭೆಯನ್ನ ನಗರ ಪ್ರದೇಶಕ್ಕೆ ಬಂದು ಈ ನಗರದ ಪ್ರದೇಶದಲ್ಲಿರುವಂತಹ ಮಕ್ಕಳ ಎದುರಿನಲ್ಲಿ ಅದನ್ನು ಪ್ರದರ್ಶಿಸಿ ನಗರ ಪ್ರದೇಶದ ಮಕ್ಕಳನ್ನು ಸೋಲಿಸಿ ಅವರು ಮೆಡಲ್ ಗೆದ್ಕೊಂಡು ಹೋಗೋದು ನಮಗೆ ತುಂಬಾ ಸಂತೋಷವನ್ನು ಕೊಡ್ತಾ ಇತ್ತು. ಈ ಗ್ರಾಮೀಣ ಕ್ರೀಡೆ ಅಂತಾಗಿದ್ದಂತಹ ಈ ವಾಲಿಬಾಲ್ ಆಟ ಇನ್ನಷ್ಟು ಉತ್ತುಂಗಕ್ಕೆ ಬೆಳೆಯಬೇಕಾದ್ರೆ ಇನ್ನಷ್ಟು ಪರಿಶ್ರಮ ದೈಹಿಕ ಶಿಕ್ಷಣ ನಿರ್ದೇಶಕರುಗಳು ಬೆಳೆಯೋ ಸೂರ್ಯ ಮೊಳಕೆಯಲ್ಲಿ ಎಂಬಂತೆ ಪ್ರೈಮರಿ ಸ್ಕೂಲ್ ಲೆವೆಲ್ ಅಲ್ಲಿ ಈ ಆಟವನ್ನ ಅವರವರ ಶಾಲೆಯಲ್ಲಿ ಎತ್ತರವಾಗಿರುವಂತಹ ಮಕ್ಕಳನ್ನ, ಹುಡುಗರು ಹುಡುಗಿಯರು ಅವರವರ ಶಾಲೆಯಲ್ಲಿ ಇರುವಂತಹ ಎತ್ತರವಾಗಿರುವಂತಹ ಮಕ್ಕಳುಗಳಿಗೆ ಈ ಒಂದು ಆಟವನ್ನ ಹೇಳ್ಕೊಡೋದರ ಮೂಲಕ ಇಲ್ಲಿ ಇರುವಂತಹ ತರಬೇತುದಾರರ ಒಂದು ಸೇವೆಯನ್ನ ಅವರು ಸದುಪಯೋಗ ಪಡಿಸ್ಕೊಳ್ಳುವುದರ ಮೂಲಕ ಈ ಆಟವನ್ನು ಬೆಳೆಸ್ಕೊಂಡು ಹೋಗಬಹುದು. ಅದಲ್ಲದೆ ಆ ಪ್ರೈಮರಿ ಶಾಲೆಯಿಂದ ಬಂದಂತಹ ಮಕ್ಕಳು ಮಿಡ್ಲ್ ಸ್ಕೂಲಿಗೆ ಆಗ್ಬೋದು, ಮಿಡ್ಲ್ ಸ್ಕೂಲಿಂದ ನಂತರ ಹೈಸ್ಕೂಲಿಗೆ ಆಗ್ಬೋದು, ಹೈಸ್ಕೂಲಿಂದ ಪಿ ಯು ಸಿಗೆ ಬರ್ಬೋದು. ಪಿ ಯು ಸಿಗೆ ಬರ್ಬೇಕಾದ್ರೆ ಅಲ್ಲಿ S D F I, School Games Federation of India ಅಂತ ಇದೆ. ಅದು ಹೈಸ್ಕೂಲಲ್ಲೂ ಇರುವಂತಹ ಮಕ್ಕಳಿಗೂ ಸಹ ಇದೆ ಮತ್ತು plus two P U C ಮಕ್ಕಳಿಗೂ ಸಹ ಎಸ್ ಡಿ ಎಫ್ ಐ ಇದೆ. ಈ S D F I nationals Arun Yogiraj ಅಂತ ಹೇಳಿದಲ್ಲ, ಅವನು S D F I nationals ಆಡ್ದ. ಈ ವಾಣಿ ಅಂತ ನಾನೇನು ಹೇಳಿದೆ, ಸೆಂಟ್ ಜೋಸೆಫ್ಸ್ ಅಲ್ಲಿ ಇದ್ದಾಳೆ, ಅವಳು ಸಹ S D F I nationals ಆಡಿದ್ಲು. So ಹೀಗೆ ಆಯಾ ಮಕ್ಕಳಿಗೆ ಆಯಾ ವಯಸ್ಸಿಗೆ ಅನುಗುಣವಾಗಿ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ವಯಸ್ಸಿಗೆ ಅನುಗುಣವಾಗಿ ಅವರಿಗೆ ಇರುವಂತಹ ಉತ್ತೇಜನವನ್ನ ನಾವು ಹೇಳಿಕೊಟ್ಟಲ್ಲಿ ಅವರಿಗೆ ಮತ್ತು ಅವರ ಪೋಷಕರಿಗೆ ಮತ್ತು ಆ ಶಾಲೆಗೆ, ಅವರು ಓದ್ತಾ ಇರುವಂತಹ ಶಾಲೆಗೆ ಮತ್ತು ನಮ್ಮ ಒಂದು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಒಂದು ಒಳ್ಳೆಯ ಕೀರ್ತಿ ಬರುವಂತಾಗಲಿ ಎಂದು ಹೇಳಲು ನಾನು ಇಚ್ಛಿಸ್ತೇನೆ. ಅಷ್ಟೇ ಅಲ್ಲದೆ ಈ ಆಟಕ್ಕೆ ಯಾತಕ್ಕೆ ಮಕ್ಕಳನ್ನ ಕಳಿಸ್ಕೊಡ್ಬೇಕು ಎಂಬುದರ ಬಗ್ಗೆ ಒಂದು ಸಣ್ಣದೊಂದು ಕಿರು ಪರಿಚಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಆರೋಗ್ಯ ಎಂಬ ಪದ ಯಾವ ಅಂಗಡಿಯಲ್ಲಿ ಸಿಗಲ್ಲ. ಜರ್ಮನಿ ಜರ್ಮನ್ ಯೂನಿಫಿಕೇಶನ್ ಅಲ್ಲಿ ಕ್ರಾಂತಿ ನಡೀತು. ಜರ್ಮನ್ ಜರ್ಮನ್ಸ್ ಏನ್ ಮಾಡಿದ್ರು, ಅವರು ಸ್ಟೇಡಿಯಂಗಳನ್ನು ಕಟ್ಟಿದ್ರು. ಸ್ಟೇಡಿಯಂಗಳನ್ನು ಕಟ್ಟಿದ್ರೆ ನೀವು ಏನು ಹುಚ್ಚ, ನಿಮಗೆ ಸ್ಟೇಡಿಯಂ ಅಂತ ಕಟ್ತಿದ್ದೀರಾ ಅಂತೇಳಿ. ಸ್ಟೇಡಿಯಂ ಕಟ್ಟಿದ್ರೆ ಸ್ಟೇಡಿಯಂಗೆ ಆಟ ಆಡಲು ಮಕ್ಕಳು ಬರ್ತಾರೆ, ಆಟ ಆಡಿಸಲು ಪೇರೆಂಟ್ಸ್ ಬರ್ತಾರೆ. ಈ ಪೋಷಕರು ಮತ್ತು ಮಕ್ಕಳು ಎಲ್ಲರೂ ಸ್ಟೇಡಿಯಂಗೆ ಬರುವಂತಾದ್ರೆ ಅವರು ಆರೋಗ್ಯವಂತರಾಗಿರ್ತಾರೆ ಎಂಬುದನ್ನು ಆ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೆಂಟರ ಇಸ್ವಿನಲ್ಲೇ ಮನಗಂಡು ಆ ಜರ್ಮನ್ ಯೂನಿಫಿಕೇಶನ್ ಟೈಮಲ್ಲಿ ಮಾಡಿದಂತಹ ಬುನಾದಿ ಎಂಬುದೇನಿದೆ, ಆ ಬುನಾದಿಯನ್ನ ನಾವು ಕ್ರೀಡಾ ಕ್ಷೇತ್ರದಲ್ಲಿ ಅಳವಡಿಸಿಕೊಂಡು ಪ್ರತಿಯೊಂದು ಮಗುವಿಂದಲೂ ಸಹ ನಾವು sports ಫೀಸ್ ಅಂತ ಕಲೆಕ್ಟ್ ಮಾಡ್ತೀವಿ ಅಡ್ಮಿಷನ್ ಟೈಮಲ್ಲಿ. ಪ್ರತಿಯೊಂದು ಮಗುವಿಗೂ ಸಹ ಆ ಶಾಲೆಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಲು ಅರ್ಹತೆ ಇದೆ. ಈ ಅರ್ಹತೆ ಇರುವಂತಹ ಪ್ರತಿಯೊಂದು ಮಗುವಿಗೂ ಸಹ ದೈಹಿಕ ಶಿಕ್ಷಣ ಶಿಕ್ಷಕರು ಈಗಿನ ಕಾಲದಲ್ಲಿ ಒಂದು ಶಾಲೆಯಲ್ಲಿ ನೂರು ನೂರೈವತ್ತು ಮಕ್ಕಳಿದ್ದಂತ ಕಾಲ ಹೋಯ್ತು. ಈಗ ಸಾವಿರಾರು ಮಕ್ಕಳಿರುವಂತಹ ಶಾಲೆಗಳಲ್ಲಿ ಮೂರು ನಾಲ್ಕು ದೈಹಿಕ ಶಿಕ್ಷಣ ಶಿಕ್ಷಕರುಗಳನ್ನು ನಿಯೋಜಿಸಿಕೊಂಡಿರುವಂತಹ ವಿದ್ಯಾಸಂಸ್ಥೆಗಳು ಇದಾವೆ.
ಸೊ ಈ ರೀತಿಯಾಗಿ ಮೂರು ನಾಲ್ಕು ದೈಹಿಕ ಶಿಕ್ಷಣ ಶಿಕ್ಷಕರು ಇದ್ದಲ್ಲಿ ಅಲ್ಲಿದ್ದಂತಹ ಸಾವಿರಾರು ಮಕ್ಕಳಿಗೆ ಆರೋಗ್ಯದ ದೃಷ್ಟಿಯಿಂದ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಪ್ರಚೋದನೆ ನೀಡಬೇಕು. ಈ ಪ್ರಚೋದನೆ ನೀಡುವುದರಿಂದ ಅವ್ರಿಗೆ ಇಷ್ಟ ಬಂದಂತಹ ಆಟ, ಅವ್ರ ಟ್ಯಾಲೆಂಟೆಡ್ ಅವರ ಟ್ಯಾಲೆಂಟ್ ಅನ್ನು ಮನಗೊಂಡು ಖೋಖೋ ಬೇಕಾದ್ರೆ ಆಡ್ಬೋದು, ಕಬಡ್ಡಿ ಬೇಕಾದ್ರೆ ಆಡ್ಬೋದು, ವಾಲಿಬಾಲ್ ಆಡ್ಬೋದು, ಫುಟ್ಬಾಲ್ ಆಡ್ಬೋದು, ಹಾಕಿ ಆಡ್ಬೋದು, ಬಾಸ್ಕೆಟ್ ಬಾಲ್ ಆಡ್ಬೋದು, ಹ್ಯಾಂಡ್ ಬಾಲ್ ಆಡ್ಬೋದು, ಥ್ರೋ ಬಾಲ್ ಆಡ್ಬೋದು, ಟೇಬಲ್ ಟೆನ್ನಿಸ್ ಆಡ್ಬೋದು, ಶಟಲ್ ಬ್ಯಾಡ್ಮಿಂಟನ್ ಆಡ್ಬೋದು, ಚೆಸ್ ಆಡಿಸ್ಬೋದು, ಸ್ವಿಮ್ಮಿಂಗ್ ಕಳಿಸ್ಕೊಡ್ಬೋದು. ಈ ರೀತಿಯಾಗಿರುವಂತಹ ಎಲ್ಲ ರೆಸ್ಲಿಂಗ್ ನಮ್ಮಲ್ಲಿರುವಂತಹ ಪಾಪ್ಯುಲರ್ ಕ್ರೀಡೆ ರೆಸ್ಲಿಂಗ್ ಬೇಕಾದ್ರೆ ನಾವು ಕಳಿಸ್ಕೊಡ್ಬೋದು, ಕುಸ್ತಿ ಕ್ರೀಡೆಗೆ ಕಳಿಸ್ಕೊಡ್ಬೋದು, ಕರಾಟೆ ಮತ್ತು ಜೂಡೋಗೂ ಸಹ ಕಳಿಸ್ಕೊಡ್ಬೋದು, ಕಿಕ್ ಬಾಕ್ಸಿಂಗ್ ಪಾಪ್ಯುಲರ್ ಆಗಿದೆ ಅದಕ್ಕೂ ಸಹ ಕಳಿಸ್ಕೊಡ್ಬೋದು. ಸೊ ಈ ರೀತಿಯಾಗಿ ಇರುವಂತಹ ಕ್ರೀಡೆಗಳಲ್ಲಿ ಭಾಗವಹಿಸಲು ನಾವು ಈ ಸಣ್ಣ ಸಣ್ಣ ಪುಟಾಣಿ ಮಕ್ಕಳುಗಳನ್ನ ಪ್ರೈಮರಿ ಶಾಲೆಯಿಂದ, ಮಿಡ್ಲ್ ಸ್ಕೂಲಿಂದ, ಹೈಸ್ಕೂಲಿಂದ, ಪಿ ಯು ಕಾಲೇಜಿಂದ ಡಿಗ್ರಿ ಕಾಲೇಜ್ವರೆಗೂ ತೆಗೆದುಕೊಂಡು ಬಂದಲ್ಲಿ ನಾವು ಒಂದು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ, ತರಬೇತಿದಾರರಾಗಿ ಕೆಲಸ ಮಾಡುವುದರ ನಮಗೆ ನಿಜವಾಗ್ಲೂ ಆ ಭಗವಂತ ಆಶೀರ್ವಾದವನ್ನು ನೀಡ್ತಾರೆ ಎಂದು ಹೇಳಲು ಹರ್ಷಿಸುತ್ತೇನೆ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೈಸೂರಿಗೆ ಬಂದಾಗ ಇಲ್ಲಿ ಕ್ರೀಡೆ ಅಂತ ನಡೀತಾ ಇದ್ದಿದ್ದು ದಸರಾ Sports ನಮ್ಮ ಮಹಾರಾಜ ಕಾಲೇಜ್ ಗ್ರೌಂಡ್ ಅಲ್ಲಿ. ನಾವು ಸೆಂಟ್ ಫಿಲೋಮಿನಾಸ್ ಹೈಸ್ಕೂಲಿಂದ ಓಡಿ ಬರ್ತಾ ಇದ್ವು ಅಲ್ಲಿಂದ ಇಲ್ಲಿಗೆ. ಆಗ Maharaja college, Saint Philomena's college, they are arch rivals. ಆಗ ಎಲ್ಲಾ ಕ್ರೀಡೆಯಲ್ಲಿಯೂ ಸಹ ಆ ಕೊಡಗಿನಿಂದ, ಮಂಗಳೂರು ಸೈಡಿಂದ ಬಂದಂತಹ ಮಕ್ಕಳೆಲ್ಲ ಸೆಂಟ್ ಫಿಲೋಮಿನಾಸ್ ಅಲ್ಲಿ ಅಡ್ಮಿಷನ್ ಆಗಿರೋರು. ಇಲ್ಲಿ ಸುತ್ತಮುತ್ತ ಇದ್ದಂತಹ ಪ್ರದೇಶದಿಂದ ಬಂದಂತಹ ಮಕ್ಕಳು, ಶಿವಮೊಗ್ಗದಿಂದ ಬಂದಂತಹ ಮಕ್ಕಳು ಸಹ ಆ, ಮಹಾರಾಜ ಕಾಲೇಜಲ್ಲಿ ಅಡ್ಮಿಷನ್ ತೆಗೆದುಕೊಂಡಿರೋದು. Maharaja college versus Saint Philomena's college ಅಂದ್ರೆ ಹಾಕಿ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಅಥ್ಲೆಟಿಕ್ಸ್ ಆಗಿರ್ಬೋದು. ಸೊ ಈ ರೀತಿಯಾಗಿರುವಂತಹ ಕ್ರೀಡೆಗಳಲ್ಲಿ ನೆಕ್ ಟು ನೆಕ್ ಫೈಟ್ ಬರ್ತಾ ಇದ್ದಿದ್ದು ಎರಡು ಕಾಲೇಜಿಗೆ ಮಾತ್ರ ಫೈನಲ್ಸ್ ಅಲ್ಲಿ ಬರ್ತಾ ಇದ್ದು. ಆ ಕಾಲೇಜಿನಿಂದ ಹೆಚ್ಚು ಕಡ- ಕಡಿಮೆ ಅಂದ್ರೆ ಒಂದು ಸಾವಿರ ಆ, ಮಕ್ಕಳು ಆಟವನ್ನು ನೋಡಲು ಹುರಿದುಂಬಿಸಲು ಬರ್ತಾ ಇದ್ರು. ಸೆಂಟ್ ಫಿಲೋಮಿನಾಸ್ ಕಡೆಯಿಂದಲೂ ಒಂದು ಸಾವಿರಾರು ಮಕ್ಕಳು ಬರ್ತಾ ಇದ್ರು. ಆ ಜನಸಂದಣಿ ಏನಿದೆ ಅದು ಈಗ ನಾವು ಕಾಣ್ತಾ ಇಲ್ಲ. ಆಗ ಜನಪ್ರಿಯತೆಯನ್ನು ಹೊಂದಿದ್ದು ಇಷ್ಟೇನೆ, ಆಟ ಆಡಬೇಕು, ನಾವು ಕಾಲೇಜಿಗೆ ಒಳ್ಳೆಯ ಹೆಸರು ತರಬೇಕು ಎಂಬುದು ಮಾತ್ರ ಇದ್ದಿದ್ದು. ಆಗ ಗ್ರಾ ಇದು ನಗರ ಪ್ರದೇಶದಲ್ಲಿ ಇದ್ದಿದ್ದು. ಆಗ ಗ್ರಾಮೀಣ ಪ್ರದೇಶಗಳಾದಂತಹ ಆಗ ಮೈಸೂರು ವಿಶ್ವವಿದ್ಯಾನಿಲಯದ ಪರಿಣಿತಿಯಲ್ಲಿ ಬಂದಂತಹ ಶಿವಮೊಗ್ಗದಲ್ಲಿ ಒಳ್ಳೆ ಕ್ರೀಡೆಯ ಪ್ರೋತ್ಸಾಹ ಇತ್ತು. ಆಗ ಶಿವಮೊಗ್ಗದಲ್ಲಿ ಸಾಗರ್ ಮತ್ತೆ ದಾವಣಗೆರೆ, ಅದು ಬಿಟ್ರೆ ಮಂಗಳೂರು, ದಕ್ಷಿಣ ಕನ್ನಡದ ಮಂಗಳೂರು ಸೆಂಟ್ ಅಲೋಷಿಯಸ್ ಕಾಲೇಜಲ್ಲಿ ಒಳ್ಳೆ ಆಟಗಾರರು ಅಲ್ಲಿ ಇದ್ರು. ಮಡಿಕೇರಿ ಗೌರ್ಮೆಂಟ್ ಕಾಲೇಜಿಂದ ಒಳ್ಳೆ ಆಟಗಾರರು ಬರ್ತಾ ಇದ್ರು. ಗೋಣಿಕೊಪ್ಪ ಕಾವೇರಿ ಕಾಲೇಜಿಂದ ಒಳ್ಳೆ ಆಟಗಾರರು ಬರ್ತಾ ಇದ್ರು. ಅಲ್ಲಿ ಹಾಸನ್ ಗೌರ್ಮೆಂಟ್ ಕಾಲೇಜಿಂದ ಒಳ್ಳೆ ಆಟಗಾರರು ಬರ್ತಾ ಇದ್ರು. ಮಂಡ್ಯ ಗೌರ್ಮೆಂಟ್ ಕಾಲೇಜಿಂದ ಬರ್ತಾ ಇದ್ರು. ಚಾಮರಾಜನಗರ ಆಗ ತಾಲೂಕಿತ್ತು, ಈಗ ಜಿಲ್ಲೆ ಆಗಿದೆ. ಆ ತಾಲೂಕು ಪ್ರದೇಶ ಗ್ರಾಮೀಣ ಪ್ರದೇಶದಿಂದ ಕೆಲವು ಆಟಗಾರರು ಕೊಳ್ಳೇಗಾಲದಿಂದ ಬರ್ತಾ ಇದ್ರು. ಅಲ್ಲಿ ಮೋಸಸ್ ಅವರು ದೈಹಿಕ ಶಿಕ್ಷಣ ನಿರ್ದೇಶಕರಾಗಿದ್ದಂಥವ್ರು, ಅವರು ಅಲ್ಲಿ ಒಳ್ಳೆಯ ಆಟಗಾರರನ್ನ ತಯಾರು ಮಾಡ್ತಾರೆ. ಪಳನಿಸ್ವಾಮಿ ನಂಜನಗೂಡಲ್ಲಿ ಜೆ ಎಸ್ ಎಸ್ ಕಾಲೇಜಿಗೆ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಬಂದ ನಂತರ ಅಲ್ಲಿ ಕಾಲೇಜಲ್ಲಿ ಅವರು ತುಂಬಾ ಆಟಗಾರರನ್ನ ಅಡ್ಮಿಷನ್ ಮಾಡಿಸಿ ಅಲ್ಲಿ ಆಟವನ್ನ ಪ್ರದರ್ಶನ ಏರ್ಪಾಡು ಮಾಡಿಸಿದ್ರು. ಕೃಷ್ಣಮೂರ್ತಿ ಸರ್ ಅಂದ್ಬಿಟ್ಟು ಜೆ ಎಸ್ ಎಸ್ ಕಾಲೇಜಲ್ಲಿ ಇದ್ರು, ಅವರು ಗುಂಡ್ಲುಪೇಟೆಯಲ್ಲಿ ಇದ್ರು. ಅವರು ಸಹ ಆ ಪ್ರದೇಶದಲ್ಲಿ ರೆಸ್ಲರ್ಸ್ ಗಳನ್ನ ತುಂಬಾ ಚೆನ್ನಾಗಿ ತಯಾರಿ ಮಾಡ್ತಾ ಇದ್ರು ಆ ಕಾಲದಲ್ಲಿ ಅಲ್ಲಿ. ಮತ್ತೆ ಇಲ್ಲಿ ಹುಣಸೂರು ಕಾಲೇಜು ಸ್ಟಾರ್ಟ್ ಆದಾಗ ಹುಣಸೂರಲ್ಲಿ ಮೊದಲು ರಾಮೇಗೌಡರು ಅಲ್ಲಿ Physical ಡೈರೆಕ್ಟರ್ ಆಗಿದ್ರು. ಅವರು ಅಲ್ಲಿ ಕ್ರೀಡೆಯ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸ್ಕೊಂಡು ಮಾಡ್ತಿದ್ರು. ಮತ್ತೆ ಸಿದ್ದರಾಮೇಗೌಡರು ಕೆ ಆರ್ ನಗರ ಗೌರ್ಮೆಂಟ್ ಕಾಲೇಜಲ್ಲಿ ದೈಹಿಕ ಶಿಕ್ಷಕ ಶಿಕ್ಷಕರಾಗಿದ್ರು. ಬಾಲ್ ಬ್ಯಾಡ್ಮಿಂಟನ್ ಅವ್ರನ್ನ ಸೋಲ್ಸೋರೇ ಇರ್ತಿರ್ಲಿಲ್ಲ. ಟೆನಿಕಾಟ್ ಅಂಡ್ ಬಾಲ್ ಬ್ಯಾಡ್ಮಿಂಟನ್ ತುಂಬಾ ಪಾಪ್ಯುಲಾರಿಟಿ ಬಂತು. ಮತ್ತು ಅಲ್ಲಿ ಡೋರ್ನಳ್ಳಿ ಏರಿಯಾದಿಂದ ಬಂದಂತ ಮಕ್ಕಳುಗಳೆಲ್ಲ ಅಲ್ಲಿ ಅಡ್ಮಿಷನ್ ಆಗಿ ವಾಲಿಬಾಲ್ ಕ್ರೀಡೆಯಲ್ಲಿ ಜನಪ್ರಿಯತೆಯನ್ನು ಹೊಂದುತ್ತಾ ಬಂತು. ಹೊಳೆನರಸೀಪುರದಲ್ಲಿ ತುಂಬಾ ಚೆನ್ನಾಗಿ ವಾಲಿಬಾಲ್ ಆಟ ಪ್ರಚಲಿತದಲ್ಲಿ ಬಂತು. ಹಾಸನ ಗೌರ್ಮೆಂಟ್ ಕಾಲೇಜಲ್ಲಿ ಹಾಸನದಲ್ಲಿ ಕ್ಲಬ್ ಕಲ್ಚರ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹೊಯ್ಸಳ ಕ್ಲಬ್ ಅಂತೇಳಿ ಅವರು ಏರ್ಪಾಡು ಮಾಡ್ತಾ ಇದ್ರು. ಬೇಲೂರಿನಲ್ಲಿ ವಾಲಿಬಾಲ್ ಕ್ಲಬ್ ಬಾಬು ಪ್ರಸಾದ್ ಅಂತೇಳಿ Physical ಡೈರೆಕ್ಟರ್ ಇದ್ದಾರೆ, ಅವರು ಯೂನಿವರ್ಸಿಟಿಯನ್ನು ಆಡಿದ್ರು ಅಂತವ್ರು. ಅವರು ಆಟ ಆಡ್ತಿದ್ದಂತ ಟೈಮಲ್ಲಿ ಅಲ್ಲಿ ಕ್ಲಬ್ಗಳನ್ನ ಮಾಡ್ಕೊಂಡು ಅಲ್ಲಿ ಪರಮೇಶ್ ಅಂತೇಳಿ ವಾಲಿಬಾಲ್ ಕೋಚ್ ಇದ್ದಾರೆ ಅವರು ಅವರು ಅಲ್ಲಿ ಆ ಕ್ರೀಡೆಯನ್ನ ಡೆವಲಪ್ ಮಾಡ್ಕೊಂಡು ಅಲ್ಲಿ ಬರ್ತಾ ಇದ್ರು. ಅರಸೀಕೆರೆ ಸೈಡಿಂದ ಆ ವಾಲಿಬಾಲ್ ಆಟಗಾರರು ಹುಟ್ಟಿಕೊಂಡು ಬರ್ತಾ ಇದ್ರು. ಬಾಣಾವರದಿಂದ ಅಲ್ಲಿ ಸಂಜಯ್ ಅಂತೇಳಿ ಮತ್ತು ಪ್ರವೀಣ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಇಲ್ಲಿ ಮೈಸೂರಿನಲ್ಲಿ ಬಂದ್ಬಿಟ್ಟು ಇವರು ಆಟವನ್ನು ಆಡ್ತಾ ಇದ್ರು. ಅಲ್ಲಿ ಈಗ ಆ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ, ಕಾಲೇಜಿನಲ್ಲಿ ಕೋಚ್ ಇಲ್ಲ, ನಮ್ಗೆ ತರಬೇತಿ ನೀಡುವ ವ್ಯವಸ್ಥೆ ಇಲ್ಲ, ದೈಹಿಕ ಶಿಕ್ಷಕರಿಗೆ ಎಷ್ಟು ಗೊತ್ತು ಅಷ್ಟು ಮಾತ್ರ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗ್ರಾಮೀಣ ಪ್ರದೇಶದಿಂದ ಪಿ ಯು ಸಿ ಪಾಸ್ ಆದ್ಮೇಲೆ ಡಿಗ್ರಿಗೆ ಮೈಸೂರಿಗೆ ಓದ್ಲಿಕ್ಕೆ ಬರ್ತಾ ಇದ್ರು. ಸೊ ಹಾಗಾಗಿ Mysore became the hub of volleyball and we have guided them properly. ಅವರಿಗೆ ತುಂಬಾ ಚೆನ್ನಾಗಿ ನಾವು ಮಾರ್ಗದರ್ಶನ ಕೊಟ್ಟಿದ್ದೇವೆ. ಅವರು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ತರಬೇತುದಾರರಾಗಿ ಹತ್ತು ಹಲವು ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡಿಕೊಂಡು ಅವರು ಅವರ ಜೀವನವನ್ನು ರೂಪಿಸಿಕೊಂಡು ಎಲ್ಲರೂ ಸೆಟ್ಲ್ ಆಗಿದ್ದಾರೆ ಎಂದು ಹೇಳಲು ನಾನು ಹರ್ಷಿಸುತ್ತೇನೆ. ವಾಲಿಬಾಲ್ನಲ್ಲಿ ಅವಿಸ್ಮರಣೀಯವಾದಂಥದ್ದು ಅಂತ ಹೇಳಿದ್ರೆ, ಈ ಹಾಸನದಿಂದ ಬರಿಗಾಲಲ್ಲಿ ಆಟವನ್ನು ಆಡಲಿಕ್ಕೆ ಬಂದಂತ ಮಕ್ಕಳು ಬೆಂಗಳೂರು ಟೀಮನ್ನ ಇಂಡೋರಲ್ಲಿ ಅವರು ಫೈನಲ್ ಮ್ಯಾಚಲ್ಲಿ ಐದು ಸೆಟ್ ಆಡಿ ಸೋಲಿಸಿದ್ರು. ಬೆಂಗಳೂರು ಪ್ಲೇಯರ್ಸ್ ಎಲ್ಲರೂ ನ್ಯಾಷನಲ್ ಪ್ಲೇಯರ್ಸ್ ಇದ್ರು, ಎಲ್ಲರೂ ಅವರು ಇಂಟರ್ ಇಂಡಿಯಾ ಆಡಿರುವಂಥವ್ರು ಇದ್ರು, ನ್ಯಾಷನಲ್ ಸ್ಟೇಟ್ ಆಡಿರುವಂಥವ್ರು ಇದ್ರು, ಎಲ್ಲರೂ ಇದ್ರು. ಬೆಂಗಳೂರು ಸಿಟಿ ಟೀಮ್ ಅದು. ಆ Bengaluru city team versus Hassan, Mysuru ವಿಭಾಗ ವರ್ಸಸ್ ಬೆಂಗಳೂರು ವಿಭಾಗ, ಬೆಂಗಳೂರು ನಗರ ವಿಭಾಗ, ಆ ಫೈನಲ್ ಮ್ಯಾಚ್ ಎಂಬುದೇನಿದೆ ಅದು ನನಗೆ ಕಣ್ಣಿಗೆ ಕಟ್ಟಂಗಿದೆ. ಅದು ಯಾರೂ ಇವರು ಯಾರೂ ಆರಡಿ ಮೂರು ಇಂಚು ಆರಡಿ ನಾಲ್ಕು ಇಂಚು ಎತ್ತರ ಇದ್ದವರಲ್ಲ ಇವರೆಲ್ಲ, ಅವರೆಲ್ಲರೂ ಮೈಸೂರು ವಿಶ್ವವಿದ್ಯಾನಿಲಯದ ಪ್ಲೇಯರ್ಸ್ಗಳು ಅಷ್ಟೇನೆ. ಸೊ ಆ ಒಂದು ತಂಡವು ಆ ಬೆಂಗಳೂರಿನ ಅಷ್ಟು ದೈತ್ಯಾಕಾರದ ಅಂತ ಎತ್ತರದ ಮತ್ತು ಹೆಚ್ಚು ಪರಿಣತಿ, ಹೆಚ್ಚು ಒಂದು ಅನುಭವಿಶಾಲಿಗಳಾದಂತಹ ಪಟು ಕ್ರೀಡಾಪಟುಗಳನ್ನು ಹೊಂದಿದಂತಹ ತಂಡವನ್ನ ಇವರು ಮೈಸೂರು ವಿಭಾಗದಿಂದ ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಪ್ರೈಸ್ ಮನಿ ಇಂಟ್ರೊಡ್ಯೂಸ್ ಮಾಡಿದ್ರು. ಆಗ ಆ ಪ್ರೈಸ್ ಮನಿ ಗೆಲ್ಲಲು ಈ ಹಾಸನದ ಜಿಲ್ಲಾ ತಂಡದವರು ಅದನ್ನು ಗೆದ್ಕೊಂಡು, ಅದನ್ನು ನಾನು ಮರಿಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಒಂದು ಆಟ ಪುರುಷರ ವಿಭಾಗದಲ್ಲಿ. ಇನ್ನು ಮಹಿಳೆಯರ ವಿಭಾಗದಲ್ಲಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಕ್ರೀಡಾ ವಸತಿ ಶಾಲೆಯ ಮಕ್ಕಳು ನಮ್ಮ ವಿಶ್ವವಿದ್ಯಾನಿಲಯದಿಂದ ನಾವು ಗ್ವಾಲಿಯರ್ನಲ್ಲಿ ನಾವು ಏನು ಆಟ ಆಡಿ ತೋರಿಸಿದ್ದು, ಇಡೀ ಗ್ವಾಲಿಯರ್ಗೆ ಬಂದಂತಹ ಎಲ್ಲ ಕ್ರೀಡಾಪಟುಗಳು, ಅಲ್ಲಿದ್ದಂತಹ ದೈಹಿಕ ಶಿಕ್ಷಣ ನಿರ್ದೇಶಕರುಗಳು ಅವರ ಸಮ್ಮುಖದಲ್ಲಿ ಎಲ್ಲ ಅವರಿಗಿಂತ ಪರಿಣಿತಿ ಹೊಂದಿದಂತಹ ಕೇರಳದ ಟೀಮ್ ಅವರ ಜೊತೆಯಲ್ಲಿ ಸೆಣಸಾಡಿ ಒಂದು ಮೆಡಲನ್ನು ಗೆದ್ಕೊಂಡು ಬಂದಿರೋದು, ಅದು ನಮಗೆ ತುಂಬಾ ತೃಪ್ತಿಯನ್ನು ಕೊಟ್ಟಿದ್ದಂತಹ ಅವಿಸ್ಮರಣೀಯವಾದಂತಹ ಘಟನೆ ಅದು. ಪಳನಿಸ್ವಾಮಿಯವರು ಅದು ಮ್ಯಾನೇಜರ್ ಆಗಿ ಬಂದಿದ್ರು ನಮ್ಮ ಜೊತೆಲಿ. ಆಗ ಪ್ರೋತ್ಸಾಹಕರು ಎಂಬುದು ಅಂತ ಹೇಳೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತರ ದಶಕದಲ್ಲಿ ಆ ವಾಲಿಬಾಲ್ ಕ್ರೀಡೆಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಿದ್ದು ಮೈಸೂರು ಸಂಸ್ಥಾನದಲ್ಲಿ ಅಂದ್ರೆ ಚಿಕ್ಕವೆಂಕಟಪ್ಪನವರು. ಚಿಕ್ಕವೆಂಕಟಪ್ಪನವರು ಅವರ ಫ್ರೆಂಡ್ ಸರ್ಕಲ್ ಏನಿದೆ, ಅವರ ಫ್ರೆಂಡ್ ಸರ್ಕಲ್ ಸ್ನೇಹಿತರುಗಳನ್ನ ಒಳಗೊಂಡು ಅವರು ವಾಲಿಬಾಲ್ ಕ್ರೀಡೆಗೆ ಅವರು ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. ಚಂದ್ರಕುಮಾರ್ ಅವರು ಅವರ ಗರಡಿಯಲ್ಲೇ ಪಳಗ್ದವರು, ಮಾದೇಗೌಡರು ಅವ್ರ ಗರಡಿಯಲ್ಲೇ ಪಳಗ್ದವರು, ನಂಜೇಗೌಡರು, ರಾಮಕೃಷ್ಣ ಗೌಡ, ಆ ಮತ್ತೆ ಈ ಬೆಟ್ಟೇಗೌಡರು ಅಂತ ಏನು ಅಂತ ಏನಿದ್ದಾರೆ ವಾಲಿಬಾಲ್ ಅಸೋಸಿಯೇಷನ್ ಅಲ್ಲಿ ಬೆಂಗಳೂರಿನಲ್ಲಿದ್ದಾರೆ ಅವರು ಆಗಿರ್ಬೋದು, ಶ್ರೀರಂಗಪುರಂ ಅಂತ ಹಾಸನದವರು ಆಗಿರ್ಬೋದು, ಮತ್ತೆ ಚಂದ್ರಶೇಖರ್ ಅಂತೇಳಿ ಆಗಿರ್ಬೋದು, ಯಳಂದೂರಲ್ಲಿ ರಾಜಣ್ಣ ಅಂತ ಇದ್ದಾರೆ ಅವರು ಆಗಿರ್ಬೋದು. ಇವರುಗಳೆಲ್ಲರೂ ಸಹ ಅವರಿಗೆ ಅಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅವ್ರ ಹತ್ರ ಬಿಡಿ ಕಾಸು ಇರ್ಲಿಲ್ಲ. ಅವ್ರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಯೂನಿಫಾರ್ಮ್ ಹಾಕೊಂಡು ಹೋಗ್ಲಿಕ್ಕೆ ಯೂನಿಫಾರ್ಮ್ ಇರ್ಲಿಲ್ಲ ಆ ಕಾಲದಲ್ಲಿ. ಬರೀ ಒಂದು ಸ್ಯಾಂಡೋ ಬನೀನು ಒಂದು ಚಡ್ಡಿ ಅಷ್ಟೇನೆ ಅವ್ರಿಗೆ ಯೂನಿಫಾರ್ಮ್ ಅಂತ ಕೊಡ್ತಾ ಇದ್ದಿದ್ದು. ಸೊ ಆ ರೀತಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಂತಹ ನಾನ್ ಕಂಡಂತ ಮೊದಲ ವ್ಯಕ್ತಿ ಅಂತ ಹೇಳಿದ್ರೆ ಅವರು ಚಿಕ್ಕವೆಂಕಟಪ್ಪನವರು. ಚಿಕ್ಕವೆಂಕಟಪ್ಪನವರು ಅವರು ರೆಸ್ಲರ್ ಆದ್ರೂ ಸಹ ತುಂಬಾ ಕೇಳಿಪಟ್ಟಂತ ರೆಸ್ಲರ್ ಅವರು. ಅವರು ದೈಹಿಕ ಶಿಕ್ಷಣ ವಿಭಾಗದಲ್ಲಿ ನಿರ್ದೇಶಕರಾಗಿ ಅವರು ನಿವೃತ್ತಿಯನ್ನು ಹೊಂದಿದ್ರು. ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೂ ಸಹ ಈ ವಾಲಿಬಾಲ್ ಕ್ರೀಡೆಗೆ ಅವರೇ ಇಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಬೆಂಗಳೂರಿಗೆಲ್ಲ ಕಳಿಸ್ಕೊಡ್ತಾ ಇದ್ದಿದ್ದು ಮಾಡ್ತಾ ಇದ್ದು ಎಪ್ಪತ್ತರ ದಶಕದಲ್ಲಿ. ಎಂಬತ್ತರ ದಶಕದಲ್ಲಿ ಅದನ್ನ ಮುನ್ನಡೆಸ್ಕೊಂಡು ಬಂದಂಥವ್ರು ಚಂದ್ರಕುಮಾರ್ ಅವರು. ತೊಂಬತ್ತರ ದಶಕದಲ್ಲಿ ನಾವು ಇಲ್ಲಿ ಮೈಸೂರಿಗೆ ಬಂದಾಗ ನಾವು ಅವರಿಗೆ ಕೈ ಜೋಡಿಸ್ಕೊಂಡು ಎಲ್ಲ ನಿಂತ್ಕೊಂಡು ಎಲ್ಲ ಮಾಡೋರು. ರಾಮೇಗೌಡರು ಮಹಾರಾಣಿ ಕಾಲೇಜಿನ physical ಡೈರೆಕ್ಟರ್ ಆಗಿದ್ದವರು ರಾಮೇಗೌಡರು, ಸಿದ್ದರಾಮೇಗೌಡರು, ದೇವರಸೇಗೌಡರು ಅವರೆಲ್ಲ ವಾಲಿಬಾಲ್ಗೆ ಪ್ರೋತ್ಸಾಹಕರು, ದೈಹಿಕ ಶಿಕ್ಷಣ ನಿರ್ದೇಶಕರು ಅವರು. ಅದಲ್ಲದೆ ನಮಗೆ ಇದರಿಂದ ಟೆರೇಷನ್ ಕಾಲೇಜಲ್ಲಿ ವಾಲಿಬಾಲ್ ಮಕ್ಕಳಿದ್ರು, ಅವರು ಕೇರಳದಿಂದ ಬಂದ ಮಕ್ಕಳಿದ್ರು. ಅವರಿಗೆ ಎಂ ಎಸ್ ಜಿ ಮಾರ್ಲಾರ್ ಅವರು ಅವರಿಗೆ ತುಂಬಾ ಸಹಕಾರವನ್ನು ಕೊಟ್ಟು ಉತ್ತೇಜನವನ್ನು ಕೊಟ್ಟುಬಿಟ್ಟು ಅವರು ಬೆಳೆಸ್ತಾ ಬರ್ತಾ ಇದ್ರು. ಸೊ ಹಾಗೆ ಈ ಕ್ರಿಶ್ಚಿಯನ್ ಸಂಸ್ಥೆಗಳು ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲರೂ ಅವ್ರನ್ನ ಉತ್ತೇಜನ ಕೊಟ್ಕೊಂಡು ಬರ್ತಾ ಇದ್ರು. ಈ ಗ್ರಾಮೀಣ ಪ್ರದೇಶದಿಂದ ಬಂದಂತಹ ಈ ಪ್ರತಿಭೆ ಎಂಬುದೇನಿದೆ ಅದನ್ನ ಆಯಾ ಜಿಲ್ಲೆಗಳಲ್ಲಿ ಒಬ್ಬೊಬ್ರು ಒಬ್ಬೊಬ್ರು ಅಂತ ಹೇಳ್ಬಿಟ್ಟು ಅದನ್ನ ಪ್ರೋತ್ಸಾಹ ತೆಗೆದುಕೊಂಡು ಬರ್ತಾ ಇದ್ದಿದ್ದು. ಅದರಲ್ಲಿ ಮಹತ್ತರವಾದಂತಹ ಪಾತ್ರ ದೈಹಿಕ ಶಿಕ್ಷಣ ನಿರ್ದೇಶಕರು, ಆಯಾ ಕಾಲೇಜಿನ ದೈಹಿಕ ಶಿಕ್ಷಣ ನಿರ್ದೇಶಕರುಗಳು ಮಹತ್ತರವಾದಂತಹ ಪಾತ್ರವನ್ನು ಆ ಕಾಲದಿಂದಲೇ ವಹಿಸ್ಕೊಂಡು ಬಂದಿದ್ದಾರೆ. ಈ ಸನೋಜ್ ಅವರು ಅವರಿಗಿಂತ ಮೊದಲು karnataka ರಾಜ್ಯವನ್ನು ಪ್ರತಿನಿಧಿಸಿದ್ದು ಹರೀಶ್ ಅಂತೇಳಿ. ಹರೀಶ್ ಅಂತವರು ಅವರು ಮೈಸೂರು ವಿಶ್ವವಿದ್ಯಾಲಯದ ಕ್ರೀಡಾಪಟು, Joint Director of Public Instruction ಅಲ್ಲಿ ಅವರು ಕೆಲಸ ಮಾಡ್ತಾರೆ, ಆಫೀಸ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ದಾರೆ ಅವರು. ಅವರು karnataka ರಾಜ್ಯವನ್ನು ಪ್ರತಿನಿಧಿಸಿದ ನಂತರ ಹದಿನಾಲ್ಕು ಹದಿನೈದು ವರ್ಷಗಳ ಕಾಲ ಯಾರೂ karnataka ವನ್ನು ರೆಪ್ರೆಸೆಂಟ್ ಮಾಡಿರಲಿಲ್ಲ. ಆಗ ಸನೋಜ್ karnataka ವನ್ನು ರೆಪ್ರೆಸೆಂಟ್ ಮಾಡ್ದ, ಅವನು ಇಂಡಿಯಾ ರೆಪ್ರೆಸೆಂಟ್ ಮಾಡ್ದ, ಅವನಿಗೆ ಏಕಲವ್ಯ ಪ್ರಶಸ್ತಿ ಬಂದಿದೆ. ಅವರು ಹೇಮಲತಾ ಈಗ ಮಾ ಪ್ರಸ್ತುತ ಮೈಸೂರು ರೈಲ್ವೇಸ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಹೇಮಲತಾ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದಾರೆ. ನಿಶ್ಯಾ ಜೋಸೆಫ್ ಅಂತ ಹೇಳ್ಬಿಟ್ಟು ಅವಳು ಡೋರ್ನಳ್ಳಿಯಿಂದ ಬಂದವಳು, ಅವಳು sports ಸ್ಕೂಲಿಂದ ಬಂದವಳು, ಅವಳು sports ಹಾಸ್ಟೆಲ್ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದಾಳೆ. ಕಾವ್ಯ ಅಂತೇಳಿ ಚಿಕ್ಕಮಗಳೂರು ಹುಡುಗಿ, ಅವಳು karnataka ರಾಜ್ಯವನ್ನ ಪ್ರತಿನಿಧಿಸಿ ಭಾರತ ದೇಶವನ್ನ ಪ್ರತಿನಿಧಿಸಿದ್ದಾಳೆ. ಆ ಅದಾದ ನಂತರ ಶಾರದಾ ಅಂತ ಹೇಳ್ಬಿಟ್ಟು ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಿಂದ ಅವಳು ಇಂಡಿಯನ್ ರೈಲ್ವೇಸ್ ಅಲ್ಲಿ ಇದ್ದಾಳೆ, ಅವಳು ಆಂಧ್ರದಲ್ಲಿ ಇದ್ದಾಳೆ, ಅವಳು ಭಾರತ ದೇಶವನ್ನ ಪ್ರತಿನಿಧಿಸಿದ್ದಾಳೆ. ಈಗ ಈಗ ಪ್ರಸ್ತುತವಾಗಿ ಹಾಸ್ಟೆಲ್ ಇರುವಂತ ಮಕ್ಕಳಲ್ಲಿ ನಾಲ್ಕಾರು ಮಕ್ಕಳು ಭಾರತವನ್ನ ಪ್ರತಿನಿಧಿಸಿದ್ದಾರೆ. ಅದೇ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಮೈಸೂರಿನ ಕ್ರೀಡಾ ಪರಂಪರೆ ಎಂಬುದೇನಿದೆ, ಇದು ಬೇರೆ ಯಾವ ಸಂಸ್ಥಾನದಲ್ಲೂ ರಾಜರ ಪ್ರೋತ್ಸಾಹ ಎಲ್ಲಾ ಕಡೆ ಸಿಕ್ಕಿದೆ, ಇಲ್ಲ ಅಂತ ಹೇಳಲ್ಲ. ಆ ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಿಂದ ಮೊಟ್ಟ ಮೊದಲ ಬಾರಿಗೆ ಮೈಸೂರು ಸಂಸ್ಥಾನದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ karnataka ರಾಜ್ಯಕ್ಕೆ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯ ಎಂದು ಸ್ಥಾಪನೆಗೊಂಡನು ಮತ್ತು ಪ್ರತಿಯೊಂದು ಕ್ರೀಡೆಗೂ ಸಹ ಉತ್ತೇಜನ ಕೊಡ್ತಾ ಇದ್ದಂತ ಕೇಳಿ ಕೀರ್ತಿ ಮೈಸೂರು ಸಂಸ್ಥಾನದ ಮಹಾರಾಜರಿಗೆ ಸಲ್ತದೆ. ಅವರು ಸಾವಿರದ ಒಂಬೈನೂರ ಇಸ್ವಿಯಿಂದಲೇ ಅದನ್ನು ಪ್ರೋತ್ಸಾಹವನ್ನು ಮಾಡ್ಕೊಂಡು ಬಂದು ಈಗಲೂ ಸಹ ಯದುವೀರ್ ಶ್ರೀಕಂಠದತ್ತ ಒಡೆಯರ್ ಅವರ ಕಾಲದಲ್ಲೂ ಸಹ, ಅವರೀಗ ಪ್ರಸ್ತುತ ಎಂ ಪಿ ಆಗಿದ್ದಾರೆ, ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದಾರೆ. ಅವರ ಕಾಲದಲ್ಲೂ ಸಹ ನಾವು ಯಾರಾದ್ರೂ ಹೋಗಿ ಕ್ರೀಡೆಗೆ ಪ್ರೋತ್ಸಾಹ ಕೇಳಿದ್ರೆ ಅವ್ರು ಇಲ್ಲ ಅಂತ ಹೇಳೋದಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ರಾಜವಂಶಸ್ಥರು ಇದಕ್ಕೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುವಂತಹ ಈ ಮೈಸೂರಿನ ಕ್ರೀಡಾ ಪರಂಪರೆ, ಈ ಅಥ್ಲೆಟಿಕ್ಸ್ ಇಂದ ಹಿಡಿದು ರಸ್ಲಿಂಗ್ ವರೆಗೂ ಬರೀ ಕುಸ್ತಿಗೆ ಮಾತ್ರ ಪ್ರೋತ್ಸಾಹ ಅಂತ ತಿಳ್ಕೊಂಡಿದ್ರು ಅಲ್ಲ, ಎಲ್ಲಾ ಕ್ರೀಡೆಗೂ ಸಹ ಅವರು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ಮೈಸೂರಿನ ಕ್ರೀಡಾ ಪರಂಪರೆ ಎಂಬುದೇನಿದೆ ಇದು ಒಂದು ಎಲ್ಲರಿಗೂ ಮಾದರಿಯಾಗಿರಲಿ ಅಂತ ಹೇಳುವುದಲ್ಲದೆ, ಈ ಮೈಸೂರಿನ ಕ್ರೀಡಾ ಪರಂಪರೆಯಲ್ಲಿ ಮೈಸೂರಿನ ಸಂಸ್ಥಾನದಲ್ಲಿ ನೀಡಿದಂತಹ ಕ್ರೀಡಾ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆ ಎಂಬುದೇನಿದೆ, ಎಲ್ಲಾ ಕ್ರೀಡೆಗಳಲ್ಲಿ ಅದು ಒಗ್ಗೂಡಿಸ್ಕೊಂಡು ನಾವು ಬಂದಾಗ ಮೈಸೂರಿನ ಕ್ರೀಡಾ ಪರಂಪರೆ ಅಂದಾಗ ಎಲ್ಲರಿಗೂ ಒಂದು ತರಹ ಒಂದು ಮೇಲ್ನೋಟಕ್ಕೆ ಉಜ್ವಲವಾಗಿರುವಂಥದ್ದು ಕಾಣ್ತದೆ. ಅವರು ಉಜ್ವಲವಾದ ಭವಿಷ್ಯವನ್ನು ಹಾಕಲು ಕಾರಣೀಭೂತರಾದಂಥವ್ರು ಹಲವಾರು, ಹತ್ತು ಹಲವಾರು. ಸೊ ಈ ಕಾಣದ ಕೈಗಳು ಅವರಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದು, ತರ ಉನ್ನತ ತರಬೇತಿಯನ್ನು ನೀಡುತ್ತಾ ಬಂದು, ಅವರು ಗ್ರಾಮೀಣ ಪ್ರದೇಶದಲ್ಲಿದ್ದವ್ರನ್ನ ನಗರ ಪ್ರದೇಶಕ್ಕೆ, ನಗರ ಪ್ರದೇಶದಿಂದ ಅಲ್ಲಿ ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ವಿಭಾಗ ಮಟ್ಟಕ್ಕೆ, ವಿಭಾಗ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹಾಗೂ ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋದಂತಹ ಕೇಳಿ ಕೀರ್ತಿ ಈ ಮೈಸೂರು ಕ್ರೀಡಾ ಪರಂಪರೆಯಲ್ಲಿ ಹುದುಗಿದೆ ಎಂದು ಹೇಳಲು ನಾನು ಹರ್ಷಿಸುತ್ತೇನೆ. ಮೈಸೂರು ಕ್ರೀಡಾ ಪರಂಪರೆ ಎಂಬುದೇನಿದೆ ಇನ್ನೂ ಬೆಳೆಸ್ಕೊಂಡು ಹೋಗಬೇಕು. ಈ ಕ್ರೀಡಾ ಪರಂಪರೆಯನ್ನ ನಿರಂತರವಾಗಿ ಇದನ್ನು ಬೆಳೆಸ್ಕೊಂಡು ಹೋಗಬೇಕು.
ಇಲ್ಲಿವರೆಗೆ ಸಾಧನೆ ಮಾಡಿದಂತಹ ಸಾಧಕರೇನಿದೆ ಅವರೆಲ್ಲರ ಒಂದು ಮಾರ್ಗದರ್ಶನವನ್ನು ಪಡೆದುಕೊಂಡು ಮುಂದಿನ ಪೀಳಿಗೆಯವರು ಅದನ್ನ ತಮ್ಮ ಜೀವನದಲ್ಲಿ ಕಿಂಚಿತ್ತಾದರೂ ಅದನ್ನು ಅಳವಡಿಸಿಕೊಂಡು ಬಂದಲ್ಲಿ ಅವರ ಜೀವನ ಸಾರ್ಥಕವಾಗ್ತದೆ ಎಂದು ಹೇಳಲು ಹರ್ಷಿಸುತ್ತೇನೆ.